ಒಬ್ಬ ಬಾಲಕ ಶಾಲೆಯಿಂದ ಅನೇಕ ಬಾರಿ ಸಸ್ಪೆಂಡ್ ಆಗಿದ್ದ. ಇವನಿನ್ ಓದಕ್ ನಾಲಾಯಕ್ ಅಂತ ಭಾವಿಸಿದ ಅವನ ಪೋಷಕರು ಅವನ್ನ ಶಾಲೆಯಿಂದ ಬಿಡಿಸಿ ದನ ಕಾಯಕ್ ಹಾಕಿದ್ರು. ಆದ್ರೆ ಆ ಬಾಲಕಂಗೆ ಅವನ ಸಾಮರ್ಥ್ಯದ ಮೇಲೆ ಅಪಾರವಾದ ನಂಬಿಕೆ ಇತ್ತು. ಅವನಲ್ಲಿ ಓದುವ ಅದಮ್ಯ ಆಕಾಂಕ್ಷೆ ಇತ್ತು. ದನ ಕಾಯಕ್ ಹೋದ್ರೇನಾಯ್ತು, ಅಲ್ಲಿನ ಗಿಡ ಮರಗಳೇ ಅವನಿಗೆ ಶಾಲೆ ಆಯ್ತು, ಗ್ರಹ ತಾರೆಗಳೇ ಅವನಿಗೆ ಪಠ್ಯ ಪುಸ್ತಕ ಆಯ್ತು. ಇಡೀ ಜಗತ್ತೇ ಅವನ ಹೀಯಾಳ್ಸಿದ್ರು ಅವನಿಗೆ ಗಣಿತದ ಮೇಲಿದ್ದಂತಹ ಆಸಕ್ತಿ ಇಡೀ ವಿಶ್ವವೇ ಅವನ ಮುಂದೆ ಮಣೆಯೋ ಹಾಗೆ ಮಾಡ್ತು. ಅವರೇ ನಮ್ಮ ವಿಶ್ವದ ಅತಿ ದೊಡ್ಡ ಗಣಿತ ವಿಜ್ಞಾನಿ, ಭೌತಶಾಸ್ತ್ರಜ್ಞ, ಖಗೋಳ ವಿಜ್ಞಾನಿ ಸರ್ ಐಸಾಕ್ ನ್ಯೂಟನ್. ಆತನ ಒಳಗಿದ್ದ ಅಂತಸತ್ವ ಹೊರಗಿನ ಎಲ್ಲಾ ಪ್ರತಿಕೂಲ ಪರಿಸ್ಥಿತಿಯನ್ನ ಮೆಟ್ಟಿ ನಿಂತು ಯಶಸ್ಸನ್ನ ಪಡೆಯೋ ಹಾಗೆ ಮಾಡ್ತು. ನಮ್ಮ ಒಳಗೆ ಸತ್ವ ಗಟ್ಟಿಯಾಗಿದ್ರೆ ಹೊರಗಿನ ಯಾವುದೇ ಸಮಸ್ಯೆ ನಮ್ಮನ್ನ ಅಲಗಾಡ್ಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಒಳಗೆ ಸತ್ವ ಇದ್ರೆ ಹೊರಗೆ ಗೆಲುವು, ಒಳಗೆ ಶಕ್ತಿ ಇದ್ರೆ ಹೊರಗೆ ನೆಮ್ಮದಿ.
Indus 555D TMT. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.